ಕನ್ನಡ ಜಾಣ ಜಾಣೆಯರು ನಮಸ್ಕಾರ. ಯಾವುದೋ ಒಬ್ಬ ಲೇಖಕ ಅಥವಾ ಕವಿ ಮತ್ತೊಬ್ಬ ಪದೇ ಪದೇ ಅದು ಕಾಲವಾದ ನಂತರವೂ ಸಹ ಪ್ರಸ್ತಾಪ ಆಗ್ತಾನೆ, ಚರ್ಚೆ ಆಗ್ತಾನೆ ಅಂದರೆ ಆತನ ತಾಕತ್ತು ತೋರಿಸುತ್ತೆ, ಆತನ ಪ್ರತಿಭೆ ತೋರಿಸುತ್ತೆ. ಇವತ್ತು ಅಂಥ ಒಬ್ಬ ವ್ಯಕ್ತಿ ಅಂದರೆ ಚರ್ಚೆ ಆಗ್ತಿರೋದು p lankesh. ಅವ್ರನ್ನ ಕನ್ನಡದ ದೈತ್ಯ ಪ್ರತಿಭೆ ಅಂತ ಕರೀತಾರೆ. ಬಹುಶಃ ದೈತ್ಯ ಪ್ರತಿಭೆ ಅನ್ನೋ ಪದವನ್ನು ಲಂಕೇಶಿಗೆ ಬಿಟ್ಟರೆ ಬೇರೆ ಯಾರಿಗೂ ಬಳಸಲ್ಲ ಕನ್ನಡದಲ್ಲಿ. ಅರ್ಥ ಮಾಡ್ಕೋ ಲಂಕೇಶ್. ಕೆಲವರು ಎಷ್ಟೋ ಜನಕ್ಕೆ ಇವತ್ತಿನ ತಲೆಮಾರು ಲಂಕೇಶ್ ಬರೀ ಪತ್ರಕರ್ತ ಅಂತ ಅಲ್ಲ. ಲಂಕೇಶ್ ಪತ್ರಿಕೆ ಶುರು ಮಾಡೋಕ್ಕಿಂತ ಮುಂಚೆ ಅಷ್ಟೊತ್ತಿಗೆ ದೊಡ್ಡ ಸ್ಟಾರ್ ಬರಹಗಾರ, ಕವಿ, ನಾಟಕಕಾರ, ಕಾದಂಬರಿಕಾರ, ಕತೆಗಾರ, ವಿಮರ್ಶಕ ಎಲ್ಲವೂ ಆಗಿದ್ರು. ಅವ್ರ ಪತ್ರಿಕೆ ಶುರು ಮಾಡೋಕ್ಕಿಂತ ಮುಂಚೆನೆ ಇಷ್ಟೆಲ್ಲ ಲಂಕೇಶ್ ಸಾಧಿಸಿದ್ರು ಕನ್ನಡದಲ್ಲಿ. 1980ರ ಲಂಕೇಶ್ ಪತ್ರಿಕೆ ಶುರುವಾಗುತ್ತೆ. ಆದರೆ ಅದಕ್ಕಿಂತ ಮುಂಚೆ ಒಂದು ವರ್ಷ ಪ್ರಜಾವಾಣಿಲಿ ಒಂದು ಅಂಕಣ ಬರೀತಾ ಇರ್ತಾರೆ. ಅದಕ್ಕೆ ಹೆಸರು ನೆಟ್ಗಿರಲ್ಲ ಅಂತ ಹೇಳ್ತಾರೆ, ನಮಗೆ ಗೊತ್ತಿಲ್ಲ, ಬಮ್ ಮತ್ತು ಗುಮ್ ಅಂತ ಹೇಳ್ಬಿಟ್ಟು. ಲಂಕೇಶ್ ಆ ವಾರ ಬರೀತಾವ್ರೆ ಅಂದರೆ ಪತ್ರಿಕೆಯ ಸರ್ಕ್ಯುಲೇಷನ್ ಅವತ್ತು ಜಾಸ್ತಿ ಆಗ್ತಿದೆ ಅಂತ ಹೇಳ್ಬಿಟ್ಟು. ಇರಲಿ, ಇದನ್ನೆಲ್ಲ ಇವತ್ತು ಯಾಕೆ ಇಷ್ಟು ಪ್ರತಾಪ ಮಾಡ್ತಾ ಇದ್ದೀನಿ ಅಂದರೆ, ಲಂಕೇಶ್ ಬಗ್ಗೆ ಇವತ್ತು ಕೆಲವೊಂದಷ್ಟು ಜನ ಏನೋ ಈ ದ್ರಾಕ್ಷಿ ಹುಳಿ ಎಟ್ಗಲ್ಲ ಅಂತ ಹೇಳ್ಬಿಟ್ಟು ಆಡ್ತಾವಲ್ಲ, ಇಂಥ ಒಂದಷ್ಟು ಗುಳ್ಳನರಿ ಥರದವರು ಅಲ್ಲಲ್ಲಿ ಕುಯ್ಗುಡ್ತಾ ಇದ್ದಾರೆ. ಇರಲಿ, ಅದು ಯಾಕೆ ಬಂತು ಅಂದರೆ ಇಷ್ಟೆಲ್ಲ ಬಂದಿದ್ದು ಕೆಲವೇ ದಿನಗಳ ಹಿಂದೆ ಕನ್ನಡಕ್ಕೆ ಒಂದು ಅಂತಾರಾಷ್ಟ್ರೀಯ ಮನ್ನಣೆ ಸಿಗುತ್ತಲ್ಲ ಸಾಹಿತ್ಯ ವಲಯದಲ್ಲಿ ನಮ್ಮ banu musthaq ಅವರಿಗೆ. ಅದರಲ್ಲೂ ವಿಶೇಷವಾಗಿ ನನ್ನ ವೈಯಕ್ತಿಕವಾಗಿ ಒಂದು ಖುಷಿ ಏನಪ್ಪ ಅಂದರೆ ನಮ್ಮ ಜಿಲ್ಲೆಯವರು banu musthaq ಅವರ ಒಂದು ಕಥಾ ಸಂಕಲನಕ್ಕೆ ಬೂಕರ್ ಪ್ರಶಸ್ತಿ ಬರುತ್ತೆ, ಅಂತಾರಾಷ್ಟ್ರೀಯ ಪ್ರಶಸ್ತಿ. ಕನ್ನಡದ ಪತಾಕೆಯನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎತ್ತಿ ನಿಲ್ಲಿಸ್ತಾರೆ. ಇದು ಕನ್ನಡಿಗರಿಗೆ ಖುಷಿ ಕೊಟ್ಟು ಬಹಳ ಎಲ್ಲ ಕನ್ನಡಿಗರಿಗೂ ಬಹಳ ಸಂತೋಷ ಆಯಿತು, ಖುಷಿ ಆಯಿತು, ಸೆಲೆಬ್ರೇಷನ್ ಮಾಡಿದರು, ಹಿಗ್ಗಿದ್ವಿ ನಾವೆಲ್ಲ. ಆದರೆ ಕೆಲವರಿಗೆ ಮಾತ್ರ ಯಾರಿಗೋ ಇದು ಹೊಟ್ಟೆ ಕಿಚ್ಚು ಸಹಿಸಕ್ಕಾಗ್ತಾ ಇಲ್ಲ. ಅವರ ಹೊಟ್ಟೆ ಕಿಚ್ಚಿನ ಜಠರಾಗ್ನಿ ಹೊಡೆದು ಹರಿತಾ ಇದೆ, ವಾಸನೆ ಹೊಡಿತಾ ಇದೆ. ಎಷ್ಟು ಗಬ್ಬು ವಾಸನೆ ಹೊಡಿತಾ ಇದೆ ಅಂದರೆ ಅದು ಈ ಮುಖಾಂತರ ನೋಡಿ ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲಿ ಇಲ್ಲಿ ಒಬ್ಬ ಸಂಘಿಗಳಿಗೆ, ಸಂಘಿ ಮನಸ್ಥಿತಿಯವರಿಗೆ ವಿರೋಧ ಮಾಡ್ರೆ ಏನು ಬೇಜಾರಿಲ್ಲ. ಯಾಕೆಂದ್ರೆ ಅವ್ರ ಯೋಗ್ಯತೆನೇ ಅಂಥದ್ದು. ಯಾಕೆಂದ್ರೆ ಇವರು ಒಬ್ಬ ಮುಸಲ್ಮಾನರು banu musthaq ಅದು ಸಹಿಸಕ್ಕಾಗ್ತಾರೆ ಅಂತ ಹೇಳ್ಬೋದು. ಅದು ನಾನು ಪ್ರಗತಿಪರ ಅಂತ ಹೇಳ್ಕೊಳೋರು, ಮನುಷ್ಯಪರ ಅಂತ ಹೇಳ್ಕೊಳೋರು, ಮತ್ತು ಇನ್ಯಾರ್ದೋ ವಾದಿ ಅಂತ ಹೇಳ್ಕೊಳೋ ಅಂಥವ್ರು. ಇವರು ಇಷ್ಟೊಂದು ಹೊಟ್ಟೆ ಕಿಚ್ಚು ಪಟ್ಟು ಇಷ್ಟೊಂದು ಗಬ್ಬು ವಾಸನೆ ಹೊಡೆಯಲ್ಲ ಇವಳಿಗೆ ಕೊಳತು ನಾರ್ತಾ ಇದೆ ಅಂದರೆ ಏನು ಹೇಳ್ಬೇಕು ಅವ್ರಿಗೆ? ಯಾಕೆ ಅಂದರೆ ಇದಿಷ್ಟೇನೆ. ಕೆಲವರೆಲ್ಲ ಶುರು ಮಾಡಿದ್ರು banu musthaq ಲಂಕೇಶ್ ಶೋಧಿಸಿದ ಪ್ರತಿಭೆ ಅಂತ. ಯಾಕೆ ಅಂದರೆ ಲಂಕೇಶ್ 80ರ ದಶಕದಲ್ಲಿ ತಮ್ಮ ಪತ್ರಿಕೆ ಶುರು ಮಾಡಿದಾಗ ಹಲವಾರು ಜನ ಅವತ್ತಿನ ಕಾಲದ ಹೊಸ ಬರೀಬೇಕು ಅಂತ ಅಂದ್ಕೊಂಡವ್ರಿಗೆ ಅಥವಾ ಅವ್ರ ಕಣ್ಣಿಗೆ ಬಿದ್ದಂಥವ್ರಿಗೆ ಒಂದು ಹೊಸಬ್ರಿಗೆ ತನ್ನ ಪತ್ರಿಕೆಯಲ್ಲಿ ಅವಕಾಶ ಕೊಟ್ಟರು, ಬೆಳೆಸಿದ್ರು. ಬೆಳೆಸಿದ್ರು ಅಂದರೆ ಇವತ್ತು ಅವರಲ್ಲೇ ಪ್ರತಿಭೆ ಇತ್ತು ಅಂತ. ಹೌದು, ಎಲ್ಲರನ್ನೂ ಬೆಳೆಸೋಕ್ಕಾಗಲ್ಲ.
ತನ್ನಲ್ಲಿ ಪ್ರತಿಭೆ ಇರಬೇಕು, ಅದಕ್ಕೊಂದು ಅವಕಾಶ ಸಿಕ್ಕಬೇಕು, ಬೆಳೀತಾರೆ. ಅವಾಗ ತನ್ನ ಪ್ರತಿಭೆ ಇದ್ರೆ ಮಾತ್ರ ಬೆಳೆಸೋಕೆ ಸಾಧ್ಯ. ಸುಮ್ಮನೆ ಯಾರನ್ನೂ ಬೆಳೆಸೋಕ್ಕಾಗಲ್ಲ. ಬಲವಂತವಾಗಿ ಯಾರನ್ನು ಒಬ್ಬರನ್ನ ಕವಿನಾಗಲಿ ಬರಹಗಾರನಾಗಲಿ ಹುಟ್ಟಾಕಕ್ಕಾಗಲ್ಲ. ಇರಬೇಕು ಖಂಡಿತ, ಅವ್ರಲ್ಲಿತ್ತು. ಆದರೆ ಎಷ್ಟು ಜನ ಈ ಥರ ಅವಕಾಶ ಕೊಟ್ಟರು? ಈ ಲಂಕೇಶ್ ಎಷ್ಟು ಜನ ಇವತ್ತು ಹೇಳ್ತೀವಿ, ವೈದೇಹಿ ಹೆಸರು ಹೇಳ್ತೀವಿ, banu musthaq ಹೇಳ್ತೀವಿ, ಸಾರಾ ಬುಕ್ಕರ್ ಹೆಸರು ಹೇಳ್ತೀವಿ, ಜಾನ್ವಿ ಹೆಸರು ಹೇಳ್ತೀವಿ, ಮತ್ತೆ BT Lalitha Nayak ಅವ್ರು ಹೇಳ್ತೀವಿ, ಮುಗಳ್ಳಿ ಗಣೇಶ್ ಅವ್ರು ಹೇಳ್ತೀವಿ, ಬಿ ಚಂದ್ರೇಗೌಡರು ಹೇಳ್ತೀವಿ, ತುಂಬ ಜನ. ಇನ್ನು ಬೇರೆ ಲೇಖಕರನ್ನ ತೋರಿಸಿ ನೋಡೋಣ ಕನ್ನಡದಲ್ಲಿ ಈ ಥರ ಒಂದ್ ಎರಡು ಹೆಸರು ತೋರಿಸಿ ನೋಡೋಣ. ಲಂಕೇಶ್ ಒಬ್ಬರೇ ಬರಹಗಾರ? ತುಂಬ ಜನ ಇದ್ರಲ್ವಾ, ಅವತ್ತಿನ ಪತ್ರಿಕೆಗಳು ಇದ್ವಲ್ಲ ಒಂದಷ್ಟು. ನೀವೆಲ್ಲ ಎಷ್ಟು ಜನ ಬೆಳೆಸಿದ್ರಿ, ಎಷ್ಟು ಜನಕ್ಕೆ ಅವಕಾಶ ಕೊಟ್ರಿ? ಯಾರ ಹೆಸರು ಹೇಳ್ಬೇಕಲ್ಲ ಮತ್ತೆ ಇವತ್ತು. ಅದಕ್ಕೆ ಸಹಿಸಕ್ಕಾಗಲ್ಲ. ಅದಕ್ಕೆ ಇವ್ರ ನೆಪ ಏನಪ್ಪ ಅಂದರೆ, ಏನೋ banu musthaq ಅವರ ಹೆಸರ ಜೊತೆಗೆ ಸಾರಾ ಅಬೂಬಕರ್ ಹೆಸರು ತರೋದು. ಸಾರಾ ಅಬೂಬಕರ್ ಅವರು ಒಂದು ಲೇಖನವರ ಲಂಕೇಶ್ ಟೇಬಲ್ ಮೇಲೆ ಇತ್ತಂತೆ, ಆ ಸಂಜೆ ನೋಡೋದಕ್ಕೆ ಕಸದ ಬುಟ್ಟಿಗೆ ಬಿದ್ದಿತ್ತಂತೆ. ಆಮೇಲೆ ಒಬ್ಬರು ಕಸದ ಬುಟ್ಟಿನ ಎತ್ಕೊಟ್ಟು, ಮೇಷ್ಟ್ರೆ ದಯವಿಟ್ಟು ಇದನ್ನ ಒಂದ್ಸಲ ಓದಿ ಆಮೇಲೆ ಕಸದ ಬುಟ್ಟಿಗೆ ಹಾಕಿ ಬೇಕಾರಂದ್ರಂತೆ. ಓದ್ಬಿಟ್ಟು ಚೆನ್ನಾಗಿತ್ತು ಅಂದ್ರಂತೆ. ಆಮೇಲೆ ಅವ್ರು ಅವಕಾಶ ಕೊಟ್ರಂತೆ ಪತ್ರಿಕೆಯಲ್ಲಿ ಬರೆಯೋಕ್ಕೆ. ಈಗ ಹೇಳಿ, ಕಸದ ಬುಟ್ಟಿನ ಎತ್ಕೊಂಡವರು ಮುಖ್ಯನಾ ಅಥವಾ ಅವಕಾಶ ಕೊಟ್ಟರೆ ಮುಖ್ಯನಾ? ಇದು ಅಂತೆ ಅಂತೆ ಅಂತೆ. ಅಲ್ಲ ಸ್ವಾಮಿ, ಒಬ್ಬ ಸಂಪಾದಕ ತನ್ನ ಬಂಡವಾಳ ಹಾಕಿರ್ತಾನೆ, ಮಾಲೀಕನೂ ಹೌದು, ಸಂಪಾದಕನೂ ಹೌದು. ಆತ ಪತ್ರಿಕೆಯಲ್ಲಿ ಅವಕಾಶ ಕೊಡ್ದಲೆ ಬೇಡ ಅಂದ್ರೆ ಬೇಕಾದ್ರೆ ತಗೋತಾರೆ, ಬೇಡ ಅಂದ್ರೆ ಬಿಡ್ತಾರೆ ಅಲ್ವಾ? ಆದ್ರೆ ಇಷ್ಟೆಲ್ಲ ಮಾತಾಡ್ತಾರೆ ಮಹಾನ್ ಭಾವರುಗಳೆಲ್ಲ, ಇವ್ರುಗಳೇನು ಗೊತ್ತಾ, ಇವತ್ತಿನ ಮುಖ್ಯಮಂತ್ರಿಗಳ ಯಾರ ಅಥವಾ ಅಧಿಕಾರಿಗಳಾಗಿರ್ತಾರೆ, ಇಂಥರ ಹತ್ರ ಎಲ್ಲ ಚಲಾಗಿರಿಗೆ ಮಾಡ್ಕೊಂಡು ಚಮಚಗಿರಿ ಮಾಡ್ಕೊಂಡು ವಿಧಾನಸೌಧ ಸುತ್ತ ಪ್ರದಕ್ಷಿಣೆ ಆಗ್ತಾವ್ರೆ. ಇವ್ರ ಹಣೆ ಬರ ಇದು. ಇನ್ನು ನನಗೆ ಬೇಜಾರೇನಪ್ಪ ಅಂದ್ರೆ, ಈ ಇದಕ್ಕೆ ಬಾಜಾ ಭಜಂತ್ರಿ ಬರ್ಸೋ ಥರ ಒಂದಷ್ಟು ಏನು ತಾಳಮದ್ದಳೆ ಮಾಡಿದವರು, ಒಬ್ಬ 200 ವರ್ಷದ ಬಿಳಿತಲೆಯ ಮಾಜಿ ಕಮ್ಯುನಿಸ್ಟ್, 200 ವರ್ಷದ ವಯೋವೃದ್ಧೆ, ಅವ್ರಿಗೆಲ್ಲ 200-250 ಆಗಿರ್ಬೇಕು, ಬಿಳಿ ತಲೆಯ ಒಬ್ರು ವಯೋವೃದ್ಧೆ, ಇದು ಅದ್ಭುತ ಅಂತ ಒಂದ್ ಕಡೆ ಚಪ್ಪಾಳೆ ಹೊಡೆದ್ರೆ, ಇನ್ನೊಂದ್ ಕಡೆ ಅದೇ ಕಮ್ಯುನಿಸ್ಟ್ನ ಒಬ್ರು ಜಡೆಮುನಿ ಸ್ವಾಮಿಗಳಿದ್ದಾರೆ. ಅವ್ರು ಮಾತಾಡ್ರೆ ನಿಲ್ಸೋದೇ ಇಲ್ಲ. ಅವರು ಜಡೆಮುನಿ ಸ್ವಾಮಿಗಳು ಟ್ರೈನಿಂಗ್ ಬೇರೆ ಕೊಡ್ತಾರೆ. ಅವರು ಯಾಕೆ ಕಮ್ಯುನಿಸ್ಟ್ರಿಗೆ ಲಂಕೇಶ್ ಬಗ್ಗೆ ಇಷ್ಟೊಂದು ಸಿಟ್ಟಿತ್ತೋ ಗೊತ್ತಿಲ್ಲ. ಅವ್ರು ಹೇಳೋರು, ಯಾವಾಗಲೂ ಅಲ್ಕಿಸ್ಕೊಂಡು ನಗಾಡ್ತಾ ಇರೋ ಸೋಷಲಿಸ್ಟ್ರು ಗುರ್ರು ಅನ್ಕೊಂಡ್ರು ಕಮ್ಯುನಿಸ್ಟ್ರು ಅಂತ, ಅದಕ್ಕೋಸ್ಕರ ಇವರು ಈ ಥರ ಅವಕಾಶ ಸಿಕ್ತು ಅಂತೇಳಿ ಕಾಯ್ತಿದ್ರೇನು. ಆದರೆ ಯಾವುದೋ ಒಂದು ಗಟಾರಕ್ಕೆ ಹೋಗಿ <laughs> ಅದು ತಾಳಮದ್ದಾಳೆ ಮಾಡಬೇಕಾಗಿರಲಿಲ್ಲ ಇವರು. ಇರಲಿ. ಅದಕ್ಕಿಂತ ಮುಂಚೆ ಲಂಕೇಶ್ ಏನು ಪ್ರಭಾವ ಬೀರಿದ್ರು ನೋಡೋಣ. ಯಾರು ಒಪ್ತಾರೋ ಬಿಡ್ತಾರೋ, ಯಾರು ಒಪ್ಲಿ ಬಿಡ್ಲಿ. ಕಳೆದ ಶತಮಾನದಲ್ಲಿ ಕರ್ನಾಟಕವನ್ನು ಸಾಂಸ್ಕೃತಿಕವಾಗಿ ಪ್ರಭಾವಿಸಿದರು, ಸಾಕ್ಷಿ ಪ್ರಜ್ಞೆ ಅಂತಿದ್ದರು ಇಬ್ಬರೇ. ಮೊದಲ ತುದಿಯಲ್ಲಿ ಮಹಾಕವಿ ಕುವೆಂಪು, ಕೊನೆಯ ತುದಿಯಲ್ಲಿ p lankesh. ಇವರಿಬ್ಬರು ಸಹ ಹಲವಾರು ತಲೆಮಾರುಗಳ ಆಲೋಚನೆ ದಿಕ್ಕನ್ನು ಬದಲಾಯಿಸಿದಂಥವ್ರು. ಆಲೋಚನೆ ದಿಕ್ಕನ್ನು.
ಈ ಕೆಲವು ಮಹಾನ್ ಭಾವರು ಇವರು ಆಪಾದನೆ ಮಾಡ್ರೆ ಏನು ಗೊತ್ತಾ, ಲಂಕೇಶ್ ಹತ್ರ ಬೆಳೆದವರು ಕೊನೆಗೆ BJPಗೆ ಹೊಂಟೋದ್ರು, ಮೋದಿ ಭಕ್ತರಾಗ್ಬಿಟ್ರು, BJP ಸೇರ್ಕೊಂಡ್ಬಿಟ್ರು. ಅದು ಲಂಕೇಶ್ ಏನು ಮಾಡಬೇಕು ಅಂದರೆ, ಲಂಕೇಶರು ಇವ್ರು ಬೆಳೆದಕ್ಕೆ ಲಂಕೇಶ್ ಕಾರಣ ಅಂತ ಹೇಳ್ತೀರಿ, ಇವ್ರು BJPಗೆ ಹೋಗ್ಬಿಟ್ರಲ್ಲ, ಮೋದಿ ಭಕ್ತರಾಗ್ಬಿಟ್ರಲ್ಲ, ಅದಕ್ಕೂ ಲಂಕೇಶ್ ಕಾರಣ ಅಂತ ಹೇಳ್ಬೋದಲ್ಲ ಅಂತ. ಆಯಿತು, ದಿನ ಬೆಳಗ್ಗೆ ಆದ್ರೆ ಅಂಬೇಡ್ಕರ್ ಅವ್ರ ಹೆಸರು ಹೇಳ್ತಿದ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ನ ಅವರೇ ಜ್ಞಾನ ಮಾಡ್ಕೊಂಡಿದ್ದಂಥವ್ರು, ಗಾಂಧಿನ ಬಾಯಿ ಬಂದ ಬೈಕೊಂಡಿದ್ದಂಥವ್ರು, ನಮ್ಮ ಕೊಳ್ಳೇಗಾಲದ ಒಬ್ಬರು ಮಹಾನ್ ರಾಜಕಾರಣಿಗಳು. ಕೊನೆಗೇನಾದ್ರು ಇವತ್ತು RSS ಹಂಡು ತೊಳಿತಾವ್ರು ಕೂತ್ಕೊಂಡಲ್ಲಿ, RSS ಹಂಡು ತೊಳಿತಾವ್ರಲ್ರಿ, ಸಾವರ್ಕರ್ ಭಜನೆ ಮಾಡ್ತಾವ್ರೆ. ಇನ್ನೊಬ್ರು ಚಡ್ಡಿ RSS ಚಡ್ಡಿ ತಲೆ ಮೇಲೆ ಹೊತ್ಕೊಂಡ್ರು, ತಲೆ ಮೇಲೆ ಹೊತ್ಕೊಂಡು ಮೆರವಣಿಗೆ ಮಾಡಿದ್ರಲ್ಲ, ಅವರು ಅಂಬೇಡ್ಕರ್ ಜಪ ಮಾಡ್ತಿದ್ದಂಥವ್ರು. ಈಗ ಇದಕ್ಕೆ ಅಂಬೇಡ್ಕರ್ ಕಾರಣ ಅಂತ ಹೇಳ್ತಾರೆ. ಹಂಗಾರೆ ಇವ್ರು ಮಾಡ್ಕೊ ಹಲ್ಕಟ್ ಕೆಲಸಕ್ಕೆ ಆ ಮಹಾನ್ ವ್ಯಕ್ತಿಗಳೇನು ಮಾಡ್ತಾರೆ, ಅವ್ರ ಹೆಸರು ಹೇಳಕ್ಕಾಗತ್ತಾ? ಇಂಥ ಚಿಂತಕರಪ್ಪ ಇವರು. ಇನ್ವಿಟೇಷನ್ ಇವರೆಲ್ಲ ಚಿಂತಕರು ಅಂತ ಹಾಕಿರ್ತಾರೆ, ಚಿಂತಕರಂತೆ. ಏನು ಚಿಂತಕರ ಗೊತ್ತಿಲ್ಲ. ಕರ್ನಾಟಕದಲ್ಲಿ 1983ರಲ್ಲಿ ಮೊಟ್ಟ ಮೊದಲು ಕಾಂಗ್ರೆಸ್ಸೇತರ ಸರ್ಕಾರ ಬರುತ್ತೆ, ಜನತಾ ಪಕ್ಷ ಅಧಿಕಾರಕ್ಕೆ ಬರುತ್ತೆ, ಕಾಂಗ್ರೆಸ್ಸೇತರ ಸರ್ಕಾರ. ಇದಕ್ಕೆ ಕಾರಣ ಆದರೂ ಸಹ ಲಂಕೇಶ್ ಸಹ ಕಾರಣ. ಅವರೊಬ್ಬರೇ ಅಲ್ಲ, ಲಂಕೇಶ್ ಪತ್ರಿಕೆಯನ್ನು ಬಹಳ ಪ್ರಮುಖ ಕೆಲಸ ಮಾಡ್ತು. ಅವತ್ತು ಸ್ವತಃ ಗುಂಡೂರಾವ್ ಸೋಲಿಗೆ ಲಂಕೇಶ್ ಕಾರಣ ಆಗ್ತಾರೆ. ಇವರೇ ಖುದ್ದು ಹೋಗಿ ಗುಂಡೂರಾವ್ ವಿರುದ್ಧ ಪ್ರಚಾರ ಮಾಡ್ತಾರೆ ಲಂಕೇಶ್. ಇದೇ ಲಂಕೇಶ್, ತೇಜಸ್ವಿ, ರಾಮದಾಸ್ ಇವರೆಲ್ಲ ಹೋಗ್ಬಿಟ್ಟು ಅವ್ರೇನೋ ಅಧಿಕಾರ, ಇವತ್ತಿನ ಕೆಲವು ಮಹಾನ್ ಸಾಹಿತಿಗಳೆಲ್ಲ ಹೋಗಿ ಕೆಲ ಚುನಾವಣೆ ಪ್ರಚಾರ ಮಾಡ್ಕೊಂಡು ಅಧಿಕಾರ ಗಿಟ್ಟಿಸ್ಕೊಂಡ್ರಲ್ಲ ಅಕಾಡೆಮಿಗಳದೆಲ್ಲ, ಆ ಥರ ಹೋಗಿರಲಿಲ್ಲ, ತಮ್ಮದೇ ಖರ್ಚು ಹಾಕೊಂಡು ಹೋಗಿದ್ರು. ಆಮೇಲೆ ಯಾವ ಅಧಿಕಾರಕ್ಕೆ ಲಂಕೇಶ್ ಬರಲಿಲ್ಲ. ಆಮೇಲೆ ಜನತಾ ಪಕ್ಷ ಅಧಿಕಾರಕ್ಕೆ ಬಂದಾಗ ಇದಕ್ಕಿಂತ, ಜನತಾದಳ ಬಂದಾಗ ಇದಕ್ಕಿಂತ ಇನಾಮನ ಹೋಗಿದ್ದಾರೆ ಲಂಕೇಶ್. ಹಲವಾರು ಹಗರಣಗಳ ಬಯಲಾಗ್ತಾರೆ. ಎಷ್ಟು ಜನ ಮಾಡಿದ್ರು ಲಂಕೇಶ್ ಹೇಳೋರು ಯಾವತ್ತು, ನಾನು ಬದುಕಿರೋರ್ಗು ಈ ಚಡ್ಡಿಗಳ ಅಧಿಕಾರಕ್ಕೆ ಬರಕ್ಕೆ ಬಿಡಲ್ಲ ಅಂತ ಹೇಳ್ಬಿಟ್ಟು. BJP ಅಧಿಕಾರಕ್ಕೆ ಬರಕ್ಕೆ ಬಿಡಲಿಲ್ಲ, ಹಂಗೆ ನಡ್ಕೊಂಡ್ರು ಅವರು. ಇವತ್ತಿನ ಏನು ಭಯಂಕರ ಈ ಭೈರಪ್ಪ ಬೀರಪ್ಪ ಇವರೆಲ್ಲ ಕತೆ ಹೊಡಿತಾರಲ್ಲ, ಲಂಕೇಶ್ ಇದ್ರೆ ಉಸಿರು ಬಿಡ್ತಾ ಇರಲಿಲ್ಲ, ಉಸಿರು ಬಿಡ್ತಾ ಇರಲಿಲ್ಲ. ಲಂಕೇಶ್ ಬದುಕಿದ್ದಾಗ ನಾನು RSS ಅಂತ ಹೇಳ್ಕೊಂಡು ನಾಚಿಕೆ ಪಡ್ತಿದ್ರು, ಮಳ್ಳಿಗಳ ಥರ ಅಲ್ಲೆಲ್ಲ ಕಳ್ಳರ ಥರ ಹೇಳ್ಕೊತಿದ್ರು, ಸಾರ್ವಜನಿಕ ಬರಕ್ಕೆ ಹೆದರ್ಕೋತಿದ್ರು, ಈ ಮಟ್ಟಕ್ಕೆ ಇಟ್ಟಿದ್ರು. ಇವತ್ತು ಒಬ್ಬ ಲೇಖಕನ ತೋರಿಸಿ ನೋಡೋಣ, ಒಬ್ಬರನ್ನ ತೋರಿಸಿ ನೋಡೋಣ, ಸಿಕ್ಕಿರ್ ಇವರೇ ಊರಿಗಿಂತ ಮುಂಚೆ ನಿಂತಿರ್ತಾರೆ ಇವರೆಲ್ಲ ನಾಚಿಕೆಟ್ಟವ್ರು. ಇದು ಲಂಕೇಶ್ ತಾಕತ್ತು. 1999 ಅನ್ಕೋತೀನಿ, ಲಂಕೇಶ್ ಪತ್ರಿಕೆ 20ನೇ ವರ್ಷ ಸಮಾರಂಭ ಬೆಂಗಳೂರು ಸೆಂಟ್ರಲ್ ಕಾಲೇಜಲ್ಲಿ ಸೆನೆಟ್ ಹಾಲ್ನಲ್ಲಿ. ದೇವೇಗೌಡರು ಎಲ್ಲಿ ಟೈಮ್ ಯಾವ ಥರ ಬಂದಿರೋದು ನೋಡಿದ್ರ, 10 ಗಂಟೆ 10 ಗಂಟೆ ಅಂದ್ರೆ ಎಲ್ಲ ಪಕ್ಷದ ಸರ್ವ ಪಕ್ಷದ ಒಬ್ಬರು ಕರೆಸಿದ್ರು. ಅವತ್ತು ನನಗೆ ನೆನಪಿರೋ ಥರ ದೇವೇಗೌಡರಿದ್ರು, ಜಾಫರ್ ಶರೀಫ್ ಅಧ್ಯಕ್ಷತೆ ವಹಿಸಿದ್ರು, ಮಲ್ಲಿಕಾರ್ಜುನ್ ಖರ್ಗೆ ಅವರಿದ್ರು, ಯಡಿಯೂರಪ್ಪನವರಿದ್ರು. 10 ಗಂಟೆಗೆ ಎಲ್ಲರೂ ಹಾಜರು. ಅದು ಲಂಕೇಶ್ ತಾಕತ್ತು. ಯಾಕೆಂದರೆ ಅವರು ಯಾವುದೇ ರಾಜಕಾರಣಿ ಹತ್ರ ಬೇಡಕ್ಕೆ ಹೋಗ್ತಿರಲಿಲ್ಲ, ನಿಷ್ಠೂರವಾಗಿದ್ರು, ಮುಲಾಜಿಲ್ದಲೆ. ಯಾವ ಮಟ್ಟಕ್ಕೆ ಅಂದರೆ, ಒಂದ್ಸಲ ಸಂಜೆ 6 ಗಂಟೆಗೆ ಜಾಫರ್ ಶರೀಫ್ ಲಂಕೇಶ್ ನೋಡೋಕೆ ಆಫೀಸಿಗೆ ಬರ್ತೀನಿ ಅಂತ ಹೇಳ್ತಾರೆ. ಶರೀಫ್ ಅವ್ರು ನೋಡೋಕೆ ಇವ್ರು ಹೋಗಿರಲ್ಲ, ಅವರೇ ಬರ್ತೀನಿ ಅಂತ ಹೇಳಿರ್ತಾರೆ ಲಂಕೇಶ್ ನೋಡೋಕೆ. 6 ಗಂಟೆ 10 ನಿಮಿಷ ಕಾಯ್ತಾರೆ, ಜಾಫರ್ ಶರೀಫ್ ಬರಲ್ಲ. ಡ್ರೈವರ್ ತೆಗೆಯ ಕಾರ್ ಅಂತ ಎದ್ದು ಹೋಗ್ತಾ ಇರ್ತಾರೆ. ಇವ್ರು ಕಾರ್ ಸ್ಟಾರ್ಟ್ ಮಾಡಿ ಮುಂದಕ್ಕೆ ಹೋಗು, ಹಿಂದ್ಗಡೆ ಜಾಫರ್ ಶರೀಫ್ ಅವ್ರ ಕಾರ್ ಬರುತ್ತೆ, ಲಂಕೇಶ್ ನಿಲ್ಸಲ್ಲ. ಟೈಮ್ ಸೆನ್ಸ್ ಇಲ್ಲ, ಏನೇ ರಾಜಕಾರಣ ಮಾಡ್ತಾರೆ, ನಡೆಯ ಬೇಕಾದ್ರೆ ಬರ್ತಾನೆ ನಾಳೆ ಅಂತ ಹೇಳಿ ಹೋಗ್ತಾ ಇರ್ತಾರೆ ಲಂಕೇಶ್.
ಯಾಕಾಯ್ತಿದು? ತಾನು ನೈತಿಕವಾಗಿ ಇರೋತಿ ಮಾತ್ರ ಸಾಧ್ಯ. ಮತ್ತು ಲಂಕೇಶರ ಥರ ಜಾತಿ ಸೂಕ್ಷ್ಮಗಳನ್ನ ಹೇಳಿದ ಲೇಖಕ ಮತ್ತೊಬ್ಬಿಲ್ಲ. ಅವ್ರು ಹೇಳ್ತಾ ಇದ್ರು, ಒಂದೇ ಜಾತಿಯವ್ರು ಕೂತ್ಕೊಂಡು ಮೀಟಿಂಗ್ ಮಾಡ್ತಾ ಇದ್ರೆ ಅದು ಅಸಹ್ಯ ಅನಿಸ್ಬೇಕು. ಅಲ್ಲಿ ಅವರ ಪತ್ರಿಕೆಯಲ್ಲಿ ಕೆಲಸ ಮಾಡಿದಂಥ ಒಂದು 3 ಜನ ಒಂದೇ ಜಾತಿಯವರು ಕೂತ್ಕೊಂಡು ಮೀಟಿಂಗ್ ಮಾಡ್ತಾ ಇರ್ತಾರೆ, ಸುಮ್ಮನೆ ಜನರ ಅಳಟೆ ಹೊಡಿತಾ ಇರ್ತಾರೆ. ಲಂಕೇಶ್ ಕ್ಯಾಬಿನಿಂದ ಎದ್ದು ಬಂದು ಉಗಿದು ಕಳಿಸ್ತಾರೆ, ನಿಮಗೆ ನಾಚಿಕಾಗಲ್ವ ನಿಮಗೆ ಒಂದೇ ಜಾತಿಯವ್ರು ಕೂತ್ಕೊಂಡು ಮಾತಾಡ್ತಿರಲ್ಲ. ಮತ್ತೆ ಎದುರುಗಡೆ ಒಂದು 4-5 ಜನ ಬೇರೆ ಬೇರೆ ಜಾತಿಯವ್ರು ಬರ್ತಾ ಇದ್ದಾಗ ಅದರಲ್ಲಿ ಯಾವನಾರು ನನ್ನ ಜಾತಿಯವನಿದ್ದು ಅವನು ಮಾತ್ರ ಹೆಗಲ ಮೇಲೆ ಕೈ ಹಾಕೊಂಡು ಸೈಡ್ಗೆ ಹೋಗೋದು, ಅದು ಅಸಹ್ಯ ಹುಟ್ಟಿಸ್ಬೇಕು. ಬೇರೆ ಜಾತಿಯವನ ಎದುರುಗಡೆ ಮಾತಾಡದಲೆ ತನ್ನ ಜಾತಿಯವನ ಹತ್ರ ಮಾತ್ರ ಮಾತಾಡೋಂಥದ್ದು ಅದೇನೇ ಇದ್ರು ನೀಚ ಚಿಂತನೆ ಅನಿಸ್ಬೇಕು. ಇಂಥ ಸ್ಪಷ್ಟ ಮಾತುಗಳನ್ನು ಯಾವನ್ರಿ ಕೊಟ್ಟ ಕನ್ನಡದಲ್ಲಿ ಲಂಕೇಶ್ ಮಾತ್ರ ಕೊಡೋಕೆ ಸಾಧ್ಯ ಆಯ್ತದು. ಅವ್ರು ಹೇಳ್ತಾ ಇದ್ರು, ಅವರಷ್ಟು ಆತ್ಮಾವಲೋಕನ ಮಾಡ್ಕೊಂಡಂಥವ್ರು ಮತ್ತೊಬ್ಬಿಲ್ಲ. ಅವ್ರು ಹೇಳ್ತಾರೆ, ನಾನು ಲಿಂಗಾಯತ ಆಗಿರೋ ಕಾರಣಕ್ಕೆ ಸಂಕ್ರಾಂತಿ ಬರದೆ ಅಂತ, ಸಂಕ್ರಾಂತಿ ನಾಟಕವನ್ನ. ಯಾಕೆಂದ್ರೆ 12ನೇ ಶತಮಾನದ ಬಸವಣ್ಣನ ಸುಧಾರಣೆ, ಬಿಜ್ಜಳನ ಆಡಳಿತ ಹೆಂಗೆ ಒಂದು ಹುಡುಗ ಹುಡುಗಿಯ ಪ್ರೀತಿನ ಭಗ್ನಗೊಳಿಸ್ತು ಅಂತ ಹೇಳಿ ಬಸವಣ್ಣನ ವಿಮರ್ಶೆಗೊಳಪಡಿಸ್ತಾರೆ. ಇಂಥ ಲಂಕೇಶರ ಬಗ್ಗೆ ಏನೋ ಒಂದು ಕುಹಾಕ, ಏನೋ ಬಾಯಿ ಬಂದಂಗೆ ಮಾತಾಡ್ಬಿಟ್ರೆ, ಇವತ್ತು ಲಂಕೇಶ್ ರೂಪಿಸಿದಂಥ ಹಲವಾರು ಜನ ಯಾಕೆ ಇವ್ರಿಗೆ ಸಿಟ್ಟು ಅಂತ ಹೇಳ್ತೀನಿ ಬೇಕಾರೆ, ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ 3 ಜನ ಸೂಪರ್ ಸ್ಟಾರ್ಗಳು ಅಂದ್ರೆ ಒಂದು ಕುವೆಂಪು, ಮತ್ತೊಂದು ಪೂರ್ಣಚಂದ್ರ ತೇಜಸ್ವಿ, ಮತ್ತೊಬ್ಬರು p lankesh. ಇವ್ರ ಬರವಣಿಗೆನ, ಇವ್ರ ಕೋಟುಗಳನ್ನ, ಇವ್ರ ಮಾತುಗಳನ್ನ, ಇವ್ರ ಲೇಖನಗಳನ್ನೇ ಪದೇ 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 ಪ್ರಸ್ತಾಪ ಆಗ್ತಾ ಇರುತ್ತೆ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ. ಅದು ಸಹಿಸಕ್ಕಾಗ್ತಾ ಇಲ್ಲ. ನೀವು ಬರೀ ರಂಗ ಮತ್ತೆ ಇವತ್ತಿನ ಕಾಲದಲ್ಲಿ ಯಾಕೆ ಬರೀತಾ ಇಲ್ಲ ಅಂತಾರದ್ದು, ಜನ ಮುಟ್ಟ ಅಂತ ಬರೀತಾ ಇಲ್ಲ. ಬಿಜೆಪಿನ ತಡೆಯದಿರ್ಲಿ, ನೀವು ಹೋಗೋ ನಿಲ್ಸಕ್ಕಾಗ್ತಾ ಇಲ್ಲ. ಫಸ್ಟು ಒಳಂದೊಳಗೆ ಯಾರಿಗೆ ಬೆಂಬಲಿಸ್ತಾ ಇರ್ತಾರೆ ಎಷ್ಟೋ ಜನ. ರಾತ್ರಿ ಒಂದ್ ಕಡೆ ಇರ್ತೀರಾ, ಬೆಳಿಗ್ಗೆ ಒಂದ್ ಕಡೆ ಇರ್ತೀರಾ, ಗೊತ್ತಿಲ್ವಾ ಈ ಆಟಗಳೆಲ್ಲ? ಗೊತ್ತಿದೆ ಈ ಪತ್ರವಳಿ ಆಟಗಳೆಲ್ಲ. ಈ ಹೊಟ್ಟೆ ಕಿಚ್ಚಿಗೆ ಸಹಿಸ್ನಾರ್ದಲೆ ಇವತ್ತು ಲಂಕೇಶರ ಬಗ್ಗೆ ಬಾಯಿ ಬಂದ ಮಾತಾಡಿ ಎಷ್ಟು ಪ್ರಭಾವ ಬೀರುತ್ತದು. ಸಿದ್ಧಲಿಂಗಯ್ಯನವ್ರ ಭಾಷಣಗಳು ಕೇಳಬೇಕಾಯ್ತು ನೀವು, ಲಂಕೇಶ್ ಪತ್ರಿಕೆ ಬಗ್ಗೆ, ಲಂಕೇಶ್ ಬಗ್ಗೆ ಸಿದ್ಧಲಿಂಗಯ್ಯನವ್ರ ಭಾಷಣಗಳು ಕೇಳಬೇಕಾಯ್ತು, ಹೆಂಗ್ ಮಾತಾಡ್ತಾ ಇದ್ರು ಅಂತ. ಇದೇ ದೇವನೂರು ಮಹಾದೇವರು ಅಷ್ಟು ಸಾಹಿತ್ಯವನ್ನ ಫಸ್ಟ್ ಪ್ರಕಟಿಸಿದ್ರು ಲಂಕೇಶ್ ಪತ್ರಿಕೆ. ಏನೋ ಇವತ್ತಿನ ಹುಡುಗರು ಲಂಕೇಶರ ಮೇಷ್ಟ್ರು ಅಂದ್ಬಿಡ್ತಾರೆ. ಇವತ್ತಲ್ಲ, ಅವ್ರ ಸಮಕಾಲಿಗರು ಲಂಕೇಶರ ಮೇಷ್ಟ್ರು ಅಂತ ಕರಿತಾ ಇದ್ರು. ಸಮಕಾಲಿಗರೇ, ರಾಜ್ಯದ ಮುಖ್ಯಮಂತ್ರಿಗಳಿಂದ ಹಿಡಿದು ಅವತ್ತಿನ ಬಹಳ ದೊಡ್ಡ ದೊಡ್ಡ ಸಾಹಿತಿಗಳು ಅವರ ಸಮಕಾಲೀನರೇ, ಅವರೇ ಲಂಕೇಶರನ್ನ ಮೇಷ್ಟ್ರು ಅಂತ ಕರಿತಾ ಇದ್ರು. ಲಂಕೇಶ್ ಯಾವಾಗಲೂ ಹೇಳೋರು, ಯಾರೋ ಒಬ್ಬ ಹುಡುಗ ಬಂದು ಪರಿಚಯ ಮಾಡ್ಕೋತಾನೆ, ನಾನು ನಿಮ್ಮ ನೆಂಟರಾಗಬೇಕು ಸರ್ ಹಂಗೆ ಹಿಂಗೆ ಅಂತ. ಲಂಕೇಶ್ ಹೇಳ್ತಾರೆ, ಈ ಥರ ಪರಿಚಯ ಮಾಡ್ಕೊಂಡು ನೆನಪ ಉಳಿಯಲ್ಲ ನನಗೆ, ಯಾರೂ ಮಾಡದಿರೋ ಒಂದು ಕ್ರಿಯೇಟಿವಿಟಿ, ಸೃಜನಾತ್ಮಕ ಏನಾದರೂ ಮಾಡು, ನಾನು ಯಾವತ್ತೂ ಮರೆಯಲ್ಲ ನನಗೆ ಅಂತ.
ಸರಿ, ಇದು ಎಷ್ಟೇ ಹೇಳಿದ್ರು ಅಷ್ಟೇನೆ. ಅಂದರೆ ಇವರ ಈ ಹೊಟ್ಟೆ ಕಿಚ್ಚುಗಳ ಈ ಮನಸ್ಥಿತಿಗಳಿದಾವಲ್ಲ, ಈ ಹೊಟ್ಟೆ ಕಿಚ್ಚಿನ ಮನಸ್ಥಿತಿಯಿಂದ ಏನೂ ಮಾಡೋಕ್ಕಾಗಲ್ಲ. ಆದರೆ ನಿಜವಾಗ್ಲೂ ಸಹ ಇವತ್ತು ಪ್ರಸ್ತಾಪ ಆಗಬೇಕಾಗಿದ್ದು, ಚರ್ಚೆ ಆಗಬೇಕಾದ್ದು, ಯಾವ ಚರ್ಚೆ ಆಗಬೇಕಾಗಿತ್ತು? ಇವತ್ತು ಭಾರತದಲ್ಲಿ ಮುಸ್ಲಿಮರು ಅಂದರೆ ಏನೋ ಬಾಂಬ್ ಇಟ್ಕೊಂಡು ಓಡಾಡ್ತವ್ರೆ ಏನಂತಾರ, ಅಥವಾ ಹಿಂದೂಗಳು ಅಂದರೆ ಸಾವಿರ ಕೊಲ್ಲಕ್ಕಿದ್ದಾರೆ ಏನಂತಾರ, ಇಂಥ ವಾತಾವರಣ ಇದೆಯಲ್ಲ, ಇಂಥ ಸಂದರ್ಭದಲ್ಲಿ ಒಬ್ಬ ಮುಸ್ಲಿಂ ಮಹಿಳೆಗೆ ಇವತ್ತು ಅಂತಾರಾಷ್ಟ್ರೀಯ ಮನ್ನಣೆ ಸಿಕ್ಕಿರೋದು, ಅದರಿಂದ ಯಾರು ಸ್ಫೂರ್ತಿಗೊಳ್ಳುತ್ತೆ? ಯಾಕೆಂದರೆ ಹಿಜಾಬು ಈ ಥರ ವಿಚಾರಗಳು, ಮತ್ತು ಅದೇನೋ ಪಾಪ ಮುಸಲ್ಮಾನರು ಸುಮ್ಮನೆ ಗಲಾಟೆಗಳು, ಕೋಮು ಗಲಭೆಗಳು ಆಗೋ ಸಂದರ್ಭದಲ್ಲಿ ಇದು ಯಾವ ಥರ ಸ್ಫೂರ್ತಿ ಆಗ್ಬೋದು ಸೌಹಾರ್ದತೆಗೆ, ನಾಡಿನ ಐಕ್ಯತೆಗೆ? ಈ ಥರ ಈ ನಿಟ್ಟಲ್ಲಿ ಚರ್ಚೆ ಮಾಡ್ಬೇಕಾಯ್ತು. ಯಾಕೆಂದರೆ ತಲೆ ತುಂಬ ಬರೀ ಕಸ ತುಂಬ್ಕೊಂಡಿದ್ರೆ, ಹೊಟ್ಟೆ ಕಿಚ್ಚು ತುಂಬ್ಕೊಂಡಿದ್ರೆ, ವಿಷ ತುಂಬ್ಕೊಂಡಿದ್ರೆ ಒಳ್ಳೆ ಆಲೋಚನೆ ಹೆಂಗೆ ಬರುತ್ತೆ ನಿಮಗೆ? ಏನೂ ಆಗಲ್ಲ. ಬರೀ ಹಿಂಗೇ ಕಾಲ ಕಳ್ಕೊಂಡು ಒಂದು ರೀತಿ ಬಾಯ್ಬಡಕರಾಗಿ ಕಾಲ ಕಳಿಬೇಕಾಯ್ತು ಬಿಟ್ಟರೆ ನಿಮ್ಮಿಂದ ಒಂದು ಕಟ್ಟುವಿಕೆ ಯಾವುದೂ ಹುಟ್ಟಲ್ಲ. ನಾವು ನೋಡ್ತಾನೆ ಇದ್ವಿ, ಗಮನಿಸ್ತಾನೆ ಇದ್ದೀವಿ. ಮಲ್ಲಿಕಾರ್ಜುನ್ ಖರ್ಗೆ ಅವರು ದುಡ್ಡು ಮಾಡ್ಕೊಂಡ್ರು, ಅಲ್ಲಿ ಅವ್ರ ಕ್ಷೇತ್ರಕ್ಕೆ ಸುದೀರ್ಘವಾಗಿ ಗೆಲ್ದ ಬರ್ತವ್ರೆ, ಆ ಕ್ಷೇತ್ರಕ್ಕೆ ಏನು ಸರಿಯಾಗಿ ಮಾಡ್ತಾ ಇಲ್ಲ ಅಂತ ಕೇಳಿದ ತಕ್ಷಣ DK Shivakumar ಮಾಡಿಲ್ವಾ, ಅವ್ನು ಮಾಡಿಲ್ವಾ, ಈ ಆ ಜಾತಿ ಒಕ್ಕಲಿಗರು ಮಾಡಿಲ್ವಾ, ಲಿಂಗಾಯತರು ಮಾಡಿಲ್ವಾ, ಇದೆಲ್ಲ ಕೇಳೋದು. ಅವ್ರು ಮಾಡಿರೋದು ಯಾವನು ಸಮರ್ಥನೆ ಮಾಡ್ತಾ ಇಲ್ಲ, ಅವ್ರನ್ನೂ ಖಂಡಿಸ್ತಾ ಇದ್ದಾರೆ. ಜಾತ್ಯತೀತ ಅಂದ್ರೆ ಬ್ರಾಹ್ಮಣರನ್ನ, ಒಕ್ಕಲಿಗರನ್ನ, ಲಿಂಗಾಯತರನ್ನ ಯಾವ ಧ್ವನಿಯಲ್ಲಿ ಖಂಡಿಸ್ತೀವೋ, ದಲಿತ ತಪ್ಪು ಮಾಡಿದಾಗಲೂ, ರಾಜಕಾರಣಿ ತಪ್ಪು ಮಾಡಿದಾಗಲೂ, ಒಬ್ಬ ಅಧಿಕಾರಿ ತಪ್ಪು ಮಾಡಿದಾಗಲೂ ಅದೇ ಟೋನಲ್ಲಿ ಅದೇ ಧ್ವನಿಯಲ್ಲಿ ಖಂಡಿಸ್ಬೇಕು. ದಲಿತನ ಕಾರಣಕ್ಕೆ ಅಯ್ಯೋ ಪಾಪ ಅನ್ಬೇಕಾಗಿಲ್ಲ. ಬೇರೆ ಅವನು ಕಳ್ತನ ಮಾಡಿದಾಗ, ಲೂಟಿ ಹೊಡೆದಾಗ ಅಯ್ಯೋ ಪಾಪ ಅನ್ಬೇಕಾಗಿಲ್ಲ, ಅದು ಉಸಿರುವಳಿತನ ಆಗುತ್ತೆ. ಈ ಸೂಕ್ಷ್ಮತೆ ಗೊತ್ತಿಲ್ಲ ಇವರೆಲ್ಲ ಮೇಟ್ರುಗಳಂತೆ, ಮೇಟ್ರುಗಳು ಕೆಲವರೆಲ್ಲ. ಅದೇನು ಮೇಟ್ರಿಗಿರಿ ಮಾಡ್ತಾರೋ, ಅದೇನು ಇವರಿಂದ ಕಲ್ತಾವು ಇವು. ಆಹಾ, ಉದ್ದಾರ ನಮ್ಮ ಶಿಕ್ಷಣ ವ್ಯವಸ್ಥೆ. ನಮಸ್ಕಾರ.